ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇಲ್ಲಿ ಒಂದು ಹದ್ದನ್ನು ನೋಡುತ್ತೀರಲ್ಲ, ನಮ್ಮ ದೇವರ ಗೂಡಾರದ ಆವರಣದಲ್ಲಿಯೇ ಈ ಒಂದು ಹದ್ದನ್ನು ಮಾಡಿ ಇಡಲಾಗಿದೆ. ಯಾಕೆ ಇದನ್ನು ಮಾಡಿ ಇಟ್ಟಿದ್ದೀರಿ ಎಂಬುದಾಗಿ ಕೇಳುತ್ತೀರಾ? ಅಲ್ಲಿ ಒಂದು ವಾಕ್ಯ ಬರೆಯಲ್ಪಟ್ಟಿದೆ ನೋಡಿರಿ. ಆ ವಾಕ್ಯವನ್ನು ಜನರ ನೆನಪಿಗೆ ತರಬೇಕೆಂದೇ ಇದನ್ನು ಹೀಗೆ ಮಾಡಿ ಇಟ್ಟಿದ್ದೇವೆ. ಆ ವಾಕ್ಯ ಏನು ಹೇಳುತ್ತದೆ? ಯೆಶಾಯ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಾಕ್ಯ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಅಂದರೆ ಹದ್ದಿನ ಹಾಗೆ ಬಲಗೊಂಡು ಏರುವಂಥದ್ದು. ಹದ್ದಿಗೆ ಆ ವಯಸ್ಸು ಆಗಿಬಿಟ್ಟರೆ ಅದರ ರೆಕ್ಕೆಗಳೆಲ್ಲ ಬಲಹೀನವಾಗುತ್ತದೆ. ಅದರ ಕೊಕ್ಕು ಅದು ತಾನೇ ಬಹಳ ಬಲವುಳ್ಳದ್ದು, ಆ ಕೊಕ್ಕು ಕೂಡ ಬಲಹೀನವಾಗುವುದಂತೆ. ಅದರ ಉಗುರುಗಳು ಎಲ್ಲವೂ ಕೂಡ ಬಲಹೀನವಾಗುತ್ತದೆ. ಆದ್ದರಿಂದ ಬೇಟೆಯನ್ನು ಹಿಡಿಯುವುದಕ್ಕಾಗದು, ತಿನ್ನಲಾಗದು, ಬಹಳ ಕಷ್ಟ. ಆದ್ದರಿಂದ ಅದಕ್ಕೊಂದು ಬಲ ಬೇಕು. ಅದಕ್ಕೆ ಏನ್ ಮಾಡುವುದಂತೆ, ಎತ್ತರವಾದ ಒಂದು ಬೆಟ್ಟದ ಮೇಲೆ ಹೋಗಿ ತನ್ನ ಪುಕ್ಕವನ್ನೆಲ್ಲ ಉದುರಿಸಿ ತನ್ನ ಕೊಕ್ಕನ್ನು ಬಂಡೆಗೆ ಗುದ್ದಿ ಮುರಿದು ಹಾಕುತ್ತದೆ, ಉಗುರುಗಳನ್ನೆಲ್ಲ ಮುರಿದು ಹಾಕುತ್ತದೆ, ಹಳೆಯದನ್ನೆಲ್ಲ ತೆಗೆದು ಹಾಕಿ ಕಾದಿರುವುದಂತೆ. ಆ ರೀತಿ ಪುಕ್ಕವೆಲ್ಲ ಉದುರಿ ಅದು ಬೋಳ ಆಗುವುದು, ಬೋಳ ಹದ್ದು. ಹಾಗೆ ಅದು ಕಾದಿರುವುದು. ಪುನಃ ಪುಕ್ಕಗಳು ಬೆಳೆಯುತ್ತವೆ, ಪುನಃ ಉಗುರುಗಳು ಬೆಳೆಯುತ್ತವೆ, ಪುನಃ ಆ ಕೊಕ್ಕು ಹೊಸದಾಗಿ ರೂಪುಗೊಳ್ಳುತ್ತದೆ, ಎಲ್ಲವೂ ಹೊಸದಾಗುತ್ತದೆ. ಆಗ ಅದು ಪುನಃ ಯೌವನದಲ್ಲಿ ಇದ್ದ ಹಾಗೆ ಹೊಸ ಒಂದು ಬಲವನ್ನು ಹೊಂದಿ ಅದು ಏರುವುದಂತೆ. ಆದ್ದರಿಂದಲೇ ದೇವರ ವಾಕ್ಯವು ಹೇಳುತ್ತದೆ, ನೀವು ಕೂಡ ಹೊಸ ಬಲವನ್ನು ಹೊಂದಿ ರೆಕ್ಕೆಗಳನ್ನು ಚಾಚಿ ಉನ್ನತಕ್ಕೆ ಏರಬೇಕು. ಅದಕ್ಕೆ ಏನು ಮಾರ್ಗ? ಕರ್ತನಿಗೆ ಕಾದಿರಬೇಕು. ಯಾವ ರೀತಿ ಹದ್ದು ತನ್ನನ್ನು ಒಂಟಿಯಾಗಿ ಮಾಡಿಕೊಂಡು ಎತ್ತರವಾದ ಸ್ಥಳದಲ್ಲಿ ಹೋಗಿ ಕುಳಿತು ಯಾವ ರೀತಿಯಾಗದು ಕಾದಿರುತ್ತದೋ, ಒಂದೊಂದಾಗಿ ಹಳೆಯ ಕಾರ್ಯಗಳನ್ನೆಲ್ಲ ಉದುರಿಸಿ ಅದು ಹೊಸದನ್ನು ಹೊಂದಲು ಕಾದಿರುತ್ತದೋ, ಅದೇ ರೀತಿಯಾಗಿ ನಾವು ಕರ್ತನ ಪಾದಗಳಲ್ಲಿ ಕಾದಿರಬೇಕು. ನಮ್ಮನ್ನು ಪ್ರತ್ಯೇಕಪಡಿಸಿಕೊಂಡು ದೇವರ ಬಳಿ ಕಾದಿದ್ದು ಮಾತನಾಡಬೇಕು. ಆಗ ನಮ್ಮ ಹಳೆಯ ಕಾರ್ಯಗಳನ್ನು ಉದುರುವಂತೆ ಮಾಡುವಂತ ದೇವರು ಆತನು. ದೇವರೇ, ಈ ಕೋಪ ಬರುತ್ತದೆ, ಈ ಇಚ್ಛೆಗಳು ಬರುತ್ತವೆ, ಈ ದ್ವೇಷ ಬರುತ್ತದೆ, ಈ ರೀತಿ ಪಾಪಗಳಿದೆ ಎಂದು ಅರಿಕೆ ಮಾಡುವಾಗ ದೇವರು ಅದನ್ನೆಲ್ಲ ಉದುರುವಂತೆ ಮಾಡಿ ಹೊಸ ಸ್ವಭಾವ, ಪ್ರೀತಿ, ತಾಳ್ಮೆ, ಸಮಾಧಾನ, ಕನಿಕರ, ಒಂದು ಹೊಸ ಬಲ, ಇದನ್ನೆಲ್ಲ ದೇವರಾತ್ಮನು ನಮ್ಮೊಳಗೆ ಉಂಟು ಮಾಡಿ ಒಬ್ಬ ಹೊಸ ಮನುಷ್ಯನಾಗಿ, ಬಲವುಳ್ಳವನಾಗಿ ಬದಲಾಯಿಸುವನು. ಅದಕ್ಕೆ ಕರ್ತನ ಸಮ್ಮುಖದಲ್ಲಿ ಕಾದಿರಬೇಕು. ಕಾದಿರುವಂಥವರೇ ಹೊಸ ಬಲವನ್ನು ಹೊಂದಲು ಸಾಧ್ಯ.
ಅಂದರೆ ಹಳೆಯ ಬಲಹೀನತೆಗಳು ನೀಗಿ ಒಂದು ಹೊಸ ಬಲ. ಇಂದು ನಿಮಗೊಂದು ಹೊಸ ಬಲ ಅವಶ್ಯ. ನೀವು ಬಲಹೀನವಾಗಿರುವುದನ್ನು ಅರಿತುಕೊಳ್ಳುತ್ತೀರಾ? ನಿಮ್ಮ ಶರೀರದಲ್ಲಿ ಅಲ್ಲ, ಆತ್ಮಿಕ ಜೀವಿತದಲ್ಲಿ ಬಲಹೀನರಾಗಿದ್ದೀರಿ. ಮುಂಚೆ ಹಾಗೆ ಪ್ರಾರ್ಥನೆ ಮಾಡೋದಕ್ಕಾಗುತ್ತಿಲ್ಲ, ವಾಕ್ಯವನ್ನು ಧ್ಯಾನಿಸುವುದಕ್ಕಾಗುತ್ತಿಲ್ಲ, ಮುಂಚೆ ಹಾಗೆ ಸೇವೆ ಮಾಡುತ್ತಿಲ್ಲ, ಮುಂಚೆ ಹಾಗೆ ಆಸಕ್ತಿಯಿಂದ ಚರ್ಚ್ಗೆ ಹೋಗುವುದಿಲ್ಲ, ಏನೋ ಕಾಟಾಚಾರವಾಗಿ ಸುಮ್ಮನೆ ಹೆಸರಿಗೆ ಎಂದು ಆ ರೀತಿ ಇದೆ ಅಲ್ಲವಾ? ಅಂದರೆ ನೀವು ಬಲಹೀನವಾಗಿದ್ದೀರಿ. ಆತ್ಮಿಕ ಜೀವಿತದಲ್ಲಿ ಹೊಸ ಬಲವನ್ನು ಹೊಂದಬೇಕು. ಅದಕ್ಕಾಗಿಯೇ ದೇವರ ಸಮ್ಮುಖದಲ್ಲಿ ಕಾದಿರಬೇಕು. ನಾವು ಪ್ರತಿನಿತ್ಯ ಮುಂಜಾನೆ ಕಾದಿದ್ದು ದೇವರ ಬಲವನ್ನು ಹೊಂದುವುದಾದರೆ ಹಾಗೆ ಮುಂದೆ ಸಾಗಬಹುದು. ನೀವು ಅದನ್ನೆಲ್ಲ ಬಿಟ್ಟು ಬಲಹೀನವಾಗಿರುವುದಾದರೆ ಯಾವುದಾದ್ರೂ ಒಂದು ದಿನವನ್ನು ಪ್ರತ್ಯೇಕಿಸಿ ದೇವರ ಮುಂದೆ ಕಾದಿದ್ದು ಪ್ರಾರ್ಥನೆ ಮಾಡಿರಿ. ಕೆಲ ಗಂಟೆಗಳು ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥನೆ ಮಾಡಿರಿ. ತಕ್ಷಣ ಒಂದು ಹೊಸ ಬಲ ಬರುತ್ತದೆ. ಸೋಲೆಲ್ಲ ನೀಗಿ ಒಂದು ಬಲ ಉಂಟಾಗುತ್ತದೆ. ದೇವರು ಹೇಳುತ್ತಾರೆ, ನನ್ನ ಮಗನೇ, ನನ್ನ ಮಗಳೇ, ನೀನು ಹದ್ದಿನಂತೆ ರೆಕ್ಕೆಗಳನ್ನು ಚಾಚಿ ಏರಬೇಕು. ನಾನು ನಿನಗೆ ಹೊಸ ಬಲವನ್ನು ಕೊಡುವೆನು. ಬಲಹೀನವಾದೆ ಬಲಹೀನವಾದೆ ಎಂದು ಕೂರಬೇಡ, ಎದ್ದೇಳು, ಪುನಃ ಎದ್ದೇಳು, ಹದ್ದಿನಂತೆ ರೆಕ್ಕೆಗಳನ್ನು ಚಾಚಿ ಏರು. ನಾನು ನಿನಗೆ ಹೊಸ ಬಲವನ್ನು ಕೊಡುತ್ತೇನೆ, ಹಳೆಯದೆಲ್ಲವೂ ನೀಗಿ ಹೋಗುತ್ತದೆ ಎಂದು ದೇವರು ನಿಮ್ಮನ್ನು ನೋಡಿ ಹೇಳುತ್ತಾರೆ. ಈಗ ಹೇಳುವಿರಾ, ದೇವರೇ ಹೊಸ ಬಲವನ್ನು ಕೊಡಿರಿ, ಹೊಸ ಬಲವನ್ನು ಕೊಡಿರಿ, ಹಳೆಯದೆಲ್ಲ ನೀಗಿ ಹೋಗಲಿ, ಹದ್ದುಗಳ ಹಾಗೆ ಯೌವನದ ಬಲವನ್ನು ತಿರುಗಿ ಬರಮಾಡಿ. ಅಂತಹ ಒಂದು ಬಲವನ್ನು, ಯೌವನದಲ್ಲಿ ಇದ್ದಂತಹ ಒಂದು ಬಲವನ್ನು, ಆ ಕೃಪೆಗಳನ್ನು ಈ ಮಗನಿಗೆ ಕೊಡಿ, ಈ ಮಗಳಿಗೆ ಕೊಡಿ, ನಮಗೆ ಕೊಡಿ, ಒಬ್ಬೊಬ್ಬರಿಗೂ ಕೊಡಿ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್, ಆಮೇನ್.